ಡಾಕ್ಟರ್ ಮಂಜುನಾಥ್ ಅದ್ದೆ ಬರೆದಿರುವ ವಿಮೋಚನಾ ಮಹಿಳಾ ಸಂಘಟನೆ ವತಿಯಿಂದ ಮುದ್ರಿಸಿ ಪ್ರಕಟಿಸಿರುವ ದ್ವಿತೀಯ ಮುದ್ರಣ ಒಡಲ ತುಡಿತಕ್ಕೆ ಕೇಡು ಹೆಣ್ಣು ಭ್ರೂಣ ಹತ್ಯೆ ಒಂದು ಅಧ್ಯಯನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಜೆಎಲ್ ಜವರೇಗೌಡ ಸಭಾಂಗಣ ಮಂಡ್ಯ ಇಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಮಂಡ್ಯ ನೆರವೇರಿಸಿಕೊಟ್ಟರು. ಪುಸ್ತಕ ಬಿಡುಗಡೆಯನ್ನು ಶ್ರೀಮತಿ ಸುಂದರ ಜಯರಾಮು, ರೈತ ಮತ್ತು ಮಹಿಳಾ ಮುಖಂಡರು, ಮಂಡ್ಯ ನೆರವೇರಿಸಿಕೊಟ್ಟರು. ಪುಸ್ತಕ ಕುರಿತು ಶ್ರೀಮತಿ ಹೇಮಲತಾ ಎಚ್ ಎಂ, ಪ್ರಾಧ್ಯಾಪಕರು ಮತ್ತು ವಿಶೇಷ ಅಧಿಕಾರಿಗಳು, ಮಂಡ್ಯ ಹೊರವರಣ ಕೇಂದ್ರ, ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ, ಬಿ ಹೊಸೂರು ವಿವರವಾಗಿ ತಿಳಿಸಿಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಮೋಹನ್ ಡಿಎಚ್ಒ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಸೆಲೀನಾ ಸುಗುಣ, ಕಾರ್ಯದರ್ಶಿ ವಿಮೋಚನಾ, ಶ್ರೀ ಬೆಟ್ಟಸ್ವಾಮಿ ಎಫ್ಡಬ್ಲ್ಯೂಒ ಡಿಐಎಂಸಿ ಅಧ್ಯಕ್ಷರು ಮಂಡ್ಯ, ಶ್ರೀಮತಿ ಅಸುಂತ ನಿರ್ದೇಶಕರು ಎಂಒಬಿ, ಶ್ರೀಮತಿ ಕುಮಾರಿ ಪ್ರಧಾನ ಕಾರ್ಯದರ್ಶಿ ಸಿಐಟಿಯು ಮಂಡ್ಯ ಜಿಲ್ಲಾ ಸಮಿತಿ, ಜನಾರ್ದನ್ ವಿಮೋಚನಾ ಮಂಡ್ಯ ಹಾಗೂ ಇಂಪನ ವಿಮೋಚನಾ ಮಂಡ್ಯ, ಮಂಜುಳಾ ಆಲದಹಳ್ಳಿ ಮಹಿಳಾ ಹೋರಾಟಗಾರರು ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಒಡಲ ತುಡಿತಕ್ಕೆ ಕೇಡು ಹೆಣ್ಣು ಭ್ರೂಣ ಹತ್ಯೆ ಒಂದು ಅಧ್ಯಯನ ಈ ಒಂದು ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಡಿ ಎಚ್ ಆರ್ ಅವರೇ, ರೈತ ಮುಖಂಡರಾದ ಸುನಂದ ಜಯರಾಮ್ ಮೇಡಮ್ರವರೇ, ಪ್ರಾಧ್ಯಾಪಕರಾದ ಹೇಮಲತಾ ಮೇಡಮ್ರವರೇ, ಸಿ I T ಬಹಳ ಮುಖ್ಯ ವಿಷಯವನ್ನು ಇಟ್ಟುಕೊಂಡು ಈ ಒಂದು ಪುಸ್ತಕವನ್ನು ಬರೆದಿರುವ ಡಾಕ್ಟರ್ ಮಂಜುನಾಥ್ ಅವರಿಗೆ ನಾನು ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಈ ಒಂದು ವಿಷಯ ನಮ್ಮ ಎಸ್ಪೆಷಲಿ ನಮ್ಮ ಮಂಡ್ಯ ಜಿಲ್ಲೆಗೆ ಬಹಳ ಅನ್ವಯಿಸ್ತದೆ. ನಾನು ಈ ಒಂದು ಜಿಲ್ಲೆಗೆ ಎಸ್ ಪಿ ಆಗಿ ಬರುವುದಕ್ಕಿಂತ ಮುಂಚೆ ಸಾಕಷ್ಟು ಮಾಧ್ಯಮದಲ್ಲಿ ಹೆಣ್ಣು ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂತೆ ನಮ್ಮ ರಾಜ್ಯಾದ್ಯಂತ ಒಂದು ಸುದ್ದಿಯಾದ ಪ್ರಕರಣ ಬೆಳಕಿಗೆ ಬಂದಿತ್ತು.
ನಾನು ಇದಕ್ಕಿಂತ ಬರೋಕ್ಕಿಂತ ಮೊದಲು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಸ್ ಪಿ ಆಗಿದ್ದಾಗ ಅಲ್ಲಿಯೂ ಸಹಿತ ಒಂದು ಮೂರು ಪ್ರಕರಣಗಳು ದಾಖಲಾಗಿತ್ತು. ಒಂದು ಪ್ರಕರಣದಲ್ಲಿ ಹೆಣ್ಣು ಭ್ರೂಣ ಒಂದು ಒಂದು ಡಸ್ಟ್ಬಿನ್ನಲ್ಲಿ ಬಿಸಾಕಲಾಗಿತ್ತು. ಅದನ್ನು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ರೆಡ್ ಹ್ಯಾಂಡ್ ಆಗಿ ಹೋಗಿ ಸೀಸ್ ಮಾಡಿದರು. ಅದಾದ ನಂತರ ಇನ್ನೂ ಎರಡು ಪ್ರಕರಣಗಳಲ್ಲಿ ಸಹಿತ ಸಾಕಷ್ಟು ಹೆಣ್ಣು ಭ್ರೂಣ ಹತ್ಯೆಯನ್ನು ಮಾಡುವ ಪ್ರಕರಣಗಳನ್ನು ಬೆಳಕಿಗೆ ತಂದಿದ್ರು. ಆ ಎಲ್ಲ ಪ್ರಕರಣಗಳನ್ನು ನಾವು ಸೂಕ್ತವಾಗಿ ತನಿಖೆ ಮಾಡಲಾಗಿ ಇದರಲ್ಲಿ ಸಾಕಷ್ಟು ಜನ ಇನ್ವಾಲ್ವ್ ಆಗಿರೋದು ಕಂಡು ಬಂತು. ಅದೇ ರೀತಿ ಏನು ಮಂಡ್ಯದ ಒಂದು ಪಾಂಡವಪುರದಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದಾದ ನಂತರದಲ್ಲಿ ಮೇಲ್ಕೋಟೆ ಇರ್ಬೋದು, ಬೆಳ್ಳೂರು ಇರ್ಬೋದು, ಹೀಗೆ ನಾಲ್ಕೈದು ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ದಾಖಲಾಯಿತು. ಇದನ್ನು ನಾವೆಲ್ಲ ಗಮನಿಸಲಾಗಿ ಒಂದು ಎರಡು ಒಂದು ಆರ್ಗನೈಸ್ಡ್ ಟೈಪ್ ಗ್ಯಾಂಗ್ ಅಂತಂದ್ರೆ ಬಹಳ ಒಂದು ಪ್ಲ್ಯಾನಿಂಗ್ ಥರ ಮಾಡಿಕೊಂಡು ಆ ಒಂದು ತಂಡದಲ್ಲಿ ಕೆಲವೊಬ್ಬರು ಪಾರ್ಟ್ ಟೈಮ್ ಡಾಕ್ಟರ್ಸ್ ಇರ್ಬೋದು, ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋ ನರ್ಸಸ್ ಇರ್ಬೋದು, ಅಥವಾ ಅಲ್ಲಿ ಕಸ ಗುಡಿಸೋರು ಇರ್ಬೋದು, ಮತ್ತು ಅವರಿಗೆ ಎಲ್ಲ ಈ ಕಸ್ಟಮರ್ಗಳನ್ನು ಜೋಡಿಸ್ಕೊಡುವಂಥವ್ರು ಭಾಳಷ್ಟು ಜನ ಹೆಣ್ಮಕ್ಳು ಇದರಲ್ಲಿ ಇನ್ವಾಲ್ವ್ ಆಗಿದ್ರು. ಅದರ ಜೊತೆಗೆ ಒಂದು ಸ್ಕ್ಯಾನಿಂಗ್ ಮಷೀನನ್ನು ಇಟ್ಟುಕೊಂಡು ಮೊಬೈಲ್ ಹೇಗೆ ಅಂತಂದ್ರೆ ಒಂದು ಓಮ್ನಿ ಕಾ ಓಮ್ನಿ ಗಾಡಿಯಲ್ಲಿ ಯಾರನ್ನ ಯಾರ್ಯಾರು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂಥವ್ರನ್ನ ಅಲ್ಲಿ ಇಟ್ಕೊಂಡು ಅವ್ರದ್ದು ಅಲ್ಲೇ ಸ್ಕ್ಯಾನಿಂಗನ್ನು ಮಾಡಿಸಿ ನಂತರ ಅದನ್ನು ಅಬಾರ್ಷನ್ ಸಹಿತ ಮಾಡುವ ಒಂದು ಪ್ರಕ್ರಿಯೆ ನಡೀತಾ ಇತ್ತು. ಇದನ್ನು ಯಾವಾಗ ನಮ್ಮಲ್ಲಿ ಒಂದು ಹಿಂದೆ ಪ್ರಕರಣ ದಾಖಲಾಗಿತ್ತು. ಅದಾದ ನಂತರದಲ್ಲಿ ಒಂದು ಡಿ ಎಚ್ ಅವರ ನೇತೃತ್ವದಲ್ಲಿ ಒಂದು ತಂಡ ಒಂದು ಸ್ಟಿಂಗ್ ಆಪರೇಷನ್ ಟೈಪ್ ಒಂದು ಮಾಡಿ ಒಂದು ಪ್ರಕರಣವನ್ನು ಬೆಳಕಿಗೆ ತಂದರು. ಆ ಪ್ರಕರಣದ ಒಂದು ಜಾಲವನ್ನು ನಾವು ಹಿಡ್ಕೊಂಡು ಆ, ಬಹಳಷ್ಟು ಡೀಪ್ ಆಗಿ ಹೋಗಿ ನೋಡಲಾಗಿ ಬಹಳಷ್ಟು ಆರೋಪಿಗಳು ಇದರಲ್ಲಿ ಭಾಗಿಯಾಗಿರೋದು ಕಂಡು ಬಂತು. ಒಟ್ಟು ನಲವತ್ನಾಲ್ಕು ಜನ ಆರೋಪಿತರನ್ನು ನಾವು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾದ್ವಿ. ಒಟ್ಟು ಎರಡು ತಂಡಗಳಿತ್ತು, ಐದು ಸ್ಕ್ಯಾನಿಂಗ್ ಮಷಿನ್ ಇತ್ತು. ಆ ಐದು ಸ್ಕ್ಯಾನಿಂಗ್ ಮಷಿನನ್ನು ನಾವೆಲ್ಲ ಸೀಸ್ ಮಾಡಿದ್ದೀವಿ. ಕಂಪ್ಲೀಟ್ ಆಗಿ ಏನು ಆರ್ಗನೈಸ್ಡ್ ವೇಯಲ್ಲಿ ನಡೀತಾ ಇತ್ತು ಆ ಒಂದು ಪ್ರಕರಣಗಳನ್ನು ನಾವು ಸದ್ಯಕ್ಕೆ ಹತೋಟಿಗೆ ತರಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ವಿ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ನಾವು ನೋಡಿದಾಗ ಬಹಳಷ್ಟು ಜನ ಹೆಣ್ಮಕ್ಳು ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಅಂತಂದ್ರೆ ಅನೇಕ ಕಾರಣಗಳಿರ್ಬೋದು. ಈಗಾಗಲೇ ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಇರ್ಬೋದು ಅಥವಾ ಬಡತನ ಇರ್ಬೋದು, ಹೀಗೆ ನೂರ ಎಂಟು ಕಾರಣಗಳು ಇರ್ತವೆ. ಹಾಗಂತೇಳಿ ನಾವು ನಮಗೆ ಯಾರಿಗೂ ಸಹಿತ ಆ ಒಂದು ಇನ್ನೂ ಹುಟ್ಟದೇ ಇರುವ ಆ ಒಂದು ಭ್ರೂಣಕ್ಕೆ ಅನ್ಯಾಯ ಮಾಡಕ್ಕೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹೀಗಾಗಿ ಎಲ್ಲರೂ ಬಹಳ ಗಮನ ಹರಿಸೋದು ಬಹಳ ಮುಖ್ಯ ಆಗಿದೆ. ಮುಖ್ಯವಾಗಿ ನಮ್ಮ ದೇಶದಲ್ಲಿ ಇತ್ತೀಚಿನ ನಾವು ಅಂಕಿಅಂಶಗಳನ್ನು ಪರಿಶೀಲಿಸಲಾಗಿ ಪ್ರತಿದಿನ ಆ, ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಲಿಂಗಾನುಪಾತ ಅಂತೇಳಿ ಏನ ಕರೀತಾರೆ, ಸೆಕ್ಸ್ ರೇಷಿಯೋ ಅಂತೇಳಿ. ನಮ್ಮ ದೇಶದಲ್ಲಿ ಆ, ಒಂಬೈನೂರಕ್ಕೆ ಆಸ್ಪಾಸ್ನಲ್ಲಿದೆ. ಆದರೆ ಕೆಲವು ದೇಶಗಳ ಕೆಲವು ರಾಜ್ಯಗಳಲ್ಲಿ, ಹರಿಯಾಣ, ಪಂಜಾಬ್ದಂಥ ರಾಜ್ಯಗಳಲ್ಲಿ ಎಂಟುನೂರ ಹತ್ರ ಇದೆ. ಅಂತಂದರೆ ಪ್ರತಿ ಸಾವಿರ ಆ, ಗಂಡು ಮಕ್ಕಳಿಗೆ ಒಂದು ಇಬ್ಬರು ಹೆಣ್ಣು ಮಕ್ಕಳೇ ಸಿಗೋದಿಲ್ಲ ಮುಂದಿನ ದಿನಗಳಲ್ಲಿ ಮದುವೆ ಆಗಲಿಕ್ಕೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸಹಿತ ಬಹಳ ಕಷ್ಟದ ಒಂದು ಪರಿಸ್ಥಿತಿ ಬರ್ತದೆ. ಅದ್ರ ಜೊತೆಗೆ ನಮ್ಮ ನಾವು ಮಂಡ್ಯದಲ್ಲಿನೇ ಇತ್ತೀಚೆಗೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಒಂದು ಒಂದು ಮಾಧ್ಯಮದಲ್ಲಿ ವರದಿಯಾಗಿತ್ತು. ಮದ್ದೂರು ತಾಲೂಕಿನ ಕೆಲವೊಂದು ಯುವಕರು ಬ- ಮಾ- ಮಾ- ಮಾದ- ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ರು. ಅವರಿಗೆ ಏನಂತಂದ್ರೆ ಡಿಮಾಂಡ್ ಏನಂತಂದ್ರೆ ತ- ಮದುವೆ ಆಗಲಿಕ್ಕೆ ಹೆಣ್ಣು ಮ- ಹೆಣ್ಣು ಸಿಗ್ತಾ ಇಲ್ಲ ಅಂತೇಳಿ. ಹೀಗೆ ಈ ಥರ.
ಅವರು ಕೇಳಿರ್ಬೋದು, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಕೇಳಿರ್ಬೋದು. ವಿಮೋಚನದ ಬಗ್ಗೆ, ವಿಮೋಚನ ಟು ನಾವು ಸ್ಟಾರ್ಟ್ ಮಾಡಿದ್ದು ಐವತ್ತು ವರ್ಷ ಹಿಂದೆ. ನಾವು ಐವತ್ತು ವರ್ಷ ಹಿಂದೆನಾ ಅಂದರೆ ಹೌದು, ಐವತ್ತು ವರ್ಷ ಹಿಂದೆ ಕಾರಿನ್ ಕುಮಾರ್ ಅನ್ನೋರು, ಅಂದರೆ ನಮ್ಮ ಫೌಂಡರ್ ಮೆಂಬರು, ಅವರು ಒಂದು ಕಲೆಕ್ಟಿವ್ ಸ್ಟಾರ್ಟ್ ಮಾಡಿದ್ರು. ಇದು ಹೇಳಬೇಕಾದ ಅಗತ್ಯ ಇದೆ. ಆ ಕಲೆಕ್ಟಿವಲ್ಲಿ ಗಂಡಸರು ಹೆಂಗಸರು ಎಲ್ಲರ ಕೆಲವರನ್ನು ಸೇರಿಸಿ, ನಿಮಗೆ ಈ ಸಮಾಜ ಬಗ್ಗೆ ಏನಾದರೂ ಮಾಡಲಿಕ್ಕೆ ಆಸಕ್ತಿ ಇದೆಯಾ ಅಂದರೆ, ಜನ ಸೇರಿಸೋದಲ್ಲ, ಎನ್ ಸಿ ಸಿ ಅಲ್ಲ, ಎನ್ ಎಸ್ ಎಸ್ ಅಲ್ಲ, ಸಮಾಜ ಬಗ್ಗೆ ಕಾಳಜಿ ಇದೆಯಾ, ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ನಿಮಗೆ ನಿಮ್ಮ ಬೆಳವಣಿಗೆ, ನಿಮಗಿರುವ ಬುದ್ಧಿ, ನಿಮಗೆ ಇರುವ ಕ್ರಿಯೇಟಿವಿಟಿಯನ್ನು ಈ ಒಂದು ಸಮಾಜಕ್ಕೆ ಏನಾದರೂ ಮಾಡಬಲ್ಲೆನಾ, ಆ ರೀತಿಯ ಒಂದು ಚರ್ಚೆಯನ್ನು ಶುರು ಮಾಡಿ ಆ ರೀತಿ ಕೆಲವರು ಸಿಕ್ಕಿದ್ರು, ಸುಮಾರು ಜನ ಬಂದರು, ಬೇರೆ ಬೇರೆ ಆಸಕ್ತಿ ಇಟ್ಕೊಂಡಿದ್ದವರು, ಯಾರೋ ಲೇಖಕಿಯರಾಗಿದ್ದರು, ಯಾರೋ ನಾಟಕ ಮಾಡೋರಾಗಿದ್ದರು, ಯಾರೋ ಬಂದು ಬೀದಿ ನಾಟಕದ ಇಷ್ಟಪಟ್ಟರು, ಬೇರೆ ಯಾರೋ ಬಂದು ಈ ಕೊಳಚೆ ಪ್ರದೇಶದಲ್ಲಿ ಜನಗಳಿಗೆ ನೀರಿಲ್ಲ. ನಾ ಐವತ್ತು ವರ್ಷ ಹಿಂದೆ ಮಾತಾಡ್ತೀನಿ, ಇವಾಗಲೂ ನೀರಿಲ್ಲದೆ ಪ್ರದೇಶಗಳು ಬೆಂಗಳೂರಂಥ ದೊಡ್ಡ ಮಹಾನಗರದಲ್ಲಿ ಇನ್ನೂ ತುಂಬ ಜನಕ್ಕೆ ನೀರು ಇಲ್ಲ, ಟಾಯ್ಲೆಟ್ ಇಲ್ವಾ, ಇಂಥ ಯಾವುದೂ ಇಲ್ಲದೆ ಸುಮಾರು ಏರಿಯಾಗಳಿದೆ. ಐವತ್ತು ವರ್ಷ ಹಿಂದೆ ಸ್ವಲ್ಪ ಹಿಂದೆ ಹೋಗಿ ನೋಡಿ, ಏನೂ ಇಲ್ಲದೆ ಇರುವಾಗ ಬೇರೆ ಬೇರೆ ಜನಗಳಿಗೆ ಆಸಕ್ತಿ ಇತ್ತು. ಹಾಗೆ ಬಂದಿದ್ದು ಈ ಕಲೆಕ್ಟಿವ್ ಸಿ ಎಚ್ ಅನ್ನೋದು. ಅದರಲ್ಲಿ ಗಂಡಸರು ಬಂದರು, ಹೆಂಗಸರು ಬಂದರು. ಹೆಂಗಸರಿಗೂ ಇದೇ ಥರ ನಾಚಿಕೆ ಇತ್ತು ಗಂಡಸರ ಮುಂದೆ ಮಾತಾಡೋದು. ಗಂಡಸರು ಏನು ಹೆಂಗಸರು ಬಂದಿದ್ದಾರೆ ಖುಷಿಯಾಗಿ ಏನು ಕೂತ್ಕೊಂಡು ಮಾತಾಡೋದು. ಆದರೆ ನಾವು ನಾವು ಆವಾಗ ಮಾತಾಡಿದ್ದು ವಿಷಯ ಕಂಪ್ಲೀಟು ಹೊಸದು, ಅರ್ಥ ಆಗಿಲ್ಲ. ಅದು ಫ್ರೆಂಚು ಗ್ರೀಕ್ ಥರ ಇತ್ತು. ಯಾವುದು ಅಲ್ಲ, ಸಮಾಜಕ್ಕೆ ಏನು ಮಾಡ್ತೀವಿ ನಾವು, ಮನೆ ಬಿಟ್ಟು ಬರೋಕ್ಕಾಗೋದಿಲ್ಲ, ಅಂದರೆ ಸಮಾಜಕ್ಕೆ ಏನು ಕೊಡಲಿಕ್ಕಾಗುತ್ತೆ? ಒಂದು ಕಂಬಳಿ ಕಿತ್ತೋಗಿರುವ ಕಂಬಳಿ ಹೋಗಿ ತಗೊಂಡೋಗಿ ಬಡವರಿಗೆ ಕೊಡ್ಬೋದು. ಈ ಥರ ಚರ್ಚಲ್ಲಿ ಹೇಳ್ಕೊಡ್ತಾರೆ, ಎಲ್ಲ ಧರ್ಮಗಳಲ್ಲಿ ಹೇಳ್ಕೊಡ್ತಾರೆ, ದಾನ ಮಾಡಬೇಕು, ಧರ್ಮ ಮಾಡಬೇಕು. ಆ ಕಿತ್ತೋಗಿದ್ದು ಉಪಯೋಗ ಬರದೇ ಇರೋದನ್ನು ಬಿಟ್ಟು ಬೇರೆ ಏನನ್ನು ನಾವು ಇರುವ ವಿಷಯಕ್ಕೆ ಇರುವ ವಿಷಯ ಅಂದರೆ ತುಂಬ ಎಸ್ಟಾಬ್ಲಿಷ್ ಆಗುವ ಆಗಿರುವ ವಿಷಯದಲ್ಲಿ ನಮ್ಮ ಸಮಾಜದಲ್ಲಿ ಯಾವುದು ಸರಿ ಇಲ್ಲ, ಅದ್ರ ಬಗ್ಗೆ ಧ್ವನಿ ಎತ್ತೋದು ಹೇಗೆ ಕಷ್ಟ ಆಗ್ತಾಯಿತ್ತು. ಈ ಥರ ವಿಷಯ ಎಲ್ಲ ಮಾತಾಡಲಿಕ್ಕೆ ಸುಮಾರು ವರ್ಷಗಟ್ಟಲೆ ಕೂತ್ಕೊಂಡು ಚರ್ಚೆ ಮಾಡಿದ್ದಾಯಿತು. ಹಾಗೆ ಹುಟ್ಕೊಂಡು ಬಂದಿದ್ದು ಮಾನವೀಯತನ, ಮಾನವೀಯ ಹಕ್ಕುಗಳಿಗೋಸ್ಕರ ಬಂದಿದ್ದು ಈ ಥರ ಸಿ ಎಚ್ ಅನ್ನೋದು. ಸಿ ಎಚ್ ಇಂದ ಹುಟ್ಕೊಂಡು ಬಂದಿದ್ದು ವಿಮೋಚನ. ಗಂಡಸರು ಹೆಂಗಸರು ಜೊತೆಯಲ್ಲಿ ಇದ್ದರೂ ಸುಮಾರು ವಿಷಯಗಳನ್ನು ಮಾತಾಡಲಿಕ್ಕೆ ಹೆಂಗಸರದೇ ಹೆಂಗಸರದು ಹೆಂಗಸರದೇ ವಿಷಯಗಳು ಇತ್ತು. ಇವತ್ತು ನಾವು ಮಾತಾಡ್ತೀವಿ ಲೈಂಗಿಕ ಅತ್ಯಾಚಾರ ಬಗ್ಗೆ ಮಾತಾಡ್ತೀವಿ, ಹೆಂಗಸರು ಮೈ ಬಗ್ಗೆ ಮಾತಾಡ್ತೀವಿ. ಆದರೆ ಮೂವತ್ತು ವರ್ಷ ಹಿಂದೆ, ಮೂವತ್ತೈದು ವರ್ಷ ಹಿಂದೆ ಹೆಣ್ಣು ಆವಾಗ ಭ್ರೂಣ ಹತ್ಯೆ ಇಲ್ಲ. ಈಗ ಟೆಕ್ನಾಲಜಿ ಬೆಳೆದ್ಬಿಟ್ಟಿದೆಯಲ್ಲ, ಹಾಗಾಗಿ ಕಳೆದ ಇಪ್ಪತ್ತೈದು ವರ್ಷದಿಂದ ಹೆಣ್ಣು ಶಿಶು ಹತ್ಯೆ ಭ್ರೂಣ ಹತ್ಯೆಯಾಗಿ ಏನು ಹೇಳೋದು ಅಭಿವೃದ್ಧಿ ಆಗಿದೆ ಈ ಒಂದು ಟೆಕ್ನಾಲಜಿಯಿಂದ. ಅದಕ್ಕಿಂತ ಮುಂಚೆ ಫುಲ್ಲು ಹತ್ತು ತಿಂಗಳಾಗಿ ಹೆಣ್ಣು ಮಕ್ಕಳು ಹುಟ್ಟಿದ ಮೇಲೆ ಆ ಮಗು, ಆ ಮಗುಗೆ ಬಾಯಿ ಇಷ್ಟೇ ಇರುತ್ತೆ. ಆ ಮಗುವಿನ ಬಾಯಲ್ಲಿ ಒಂದು ಭತ್ತವನ್ನು ಹಾಕಿ, ಇದು ಏಯ್ಟಿ ಸೆವೆನಲ್ಲಿ ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಫಸ್ಟ್ ರಿಪೋರ್ಟ್ ಬಂದಾಗ ಇದು ಎಲ್ಲಿ ಆಯಿತು ಎಂದು ಅಂಥ ಒಂದು ಕಡೆಗೆ ನಾವು ಒಂದು ಟೀಮ್ ವಿಮೋಚನೆಯಿಂದ ಹೋಗಿ ಹೋಗಿದ್ದಾಗ ನಾವು ಸಿಟಿಯಿಂದ ಇದೆಂಥದ್ದು ಈ ಹಳ್ಳಿಯವರು ಹಿಂಗೆ ಸಾಯಿಸ್ತಾರೆ, ಬುದ್ಧಿ ಇಲ್ವಾ ಈ ಥರ ಅಂದ್ಕೊಂಡು ಹೋಗಿದ್ದು. ನಾವು ಅಲ್ಲಿ ಹೋಗಿ ಸುಮಾರು ತಿಂಗಳಲ್ಲಿ ಇದ್ಮೇಲೆ ಅಲ್ಲಿಂದ ಬರುವಾಗ ನಾವಲ್ಲಿ ಹೆಣ್ಣುಮಕ್ಕಳಾಗಿ ಹುಟ್ಟಿದ್ರೆ ನಾವು ಹಂಗೆ ಮಾಡೋದು. ಈಗ ಮಂಡ್ಯದಲ್ಲಿ ನಾವು ಹುಟ್ಟಿದರೆ ಇದು ತಪ್ಪು ಎಂದು ಗೊತ್ತಿಲ್ಲದೆ ಇರುವ ಹೆಂಗಸರು ಯಾರೂ ಇಲ್ಲ, ಗಂಡಸರೂ ಇದ್ದಾರೆ. ಗೊತ್ತಿಲ್ಲದೆ ಇರುವ ಹೆಂಗಸರು ಯಾರೂ ಇಲ್ಲ. ಭ್ರೂಣ ಹತ್ಯೆ ಇಲ್ಲಿ ಹೆಚ್ಚಾಗಿ ಆಗ್ತಾ ಇದೆ. ಮತ್ತು ಈ ಭ್ರೂಣ ಹತ್ಯೆಯ ವಿಷಯನೂ ಬೇರೆ ಬೇರೆ ರೀತಿಯಲ್ಲಿ ಹಿಂದಿನ ಶತಮಾನದಲ್ಲಿ ಬರೆದೇವರು ಇದ್ದಾರೆ ಬೇರೆ ರೀತಿಯಲ್ಲಿ. ಈ ಥರ ಭ್ರೂಣ ಹತ್ಯೆ ಎನ್ನುವ ಪದಾನು ಯೂಸ್ ಮಾಡಿದರೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಸೊ ಈ ಒಂದು ವಿಷಯ ನಮಗೆ ಸುಮಾರು ಮಹಿಳೆಯರ ಮೇಲೆ ಆಗುವ ಹಿಂಸೆಗಳನ್ನು ಒಂದು ನಲವತ್ತೈದು ವರ್ಷ ಹಿಂದೆಯೇ ನಾವು ಗುರ್ತು ಮಾಡಿಕೊಂಡಿದ್ದು. ಮಹಿಳೆಯರಿಗೆ ಮಹಿಳೆಯರಿಗೂ ಗಂಡಸರಿಗೆ ತುಂಬ ಡಿಫ್ರೆನ್ಸ್ ಇದೆ, ತಾರತಮ್ಯ ಇದೆ, ಒಂದೇ ಕಾರಣಕ್ಕೆ ಅವರು ಮಹಿಳೆಯರಾಗಿ ಹುಟ್ಟಿದ್ದಾರೆ ಎಂದು. ಇದನ್ನು ನಮ್ಮ ಸಮಾಜ ಕೊನೆಯಲ್ಲಿ ಬರುತ್ತೆ. ಇದರಲ್ಲಿ ಫಸ್ಟು ನಮ್ಮ ಧರ್ಮಗಳು ಇದನ್ನು ಒಪ್ಕೊಂಡಿದೆ. ಹೌದು, ನೀವು ಸೆಕೆಂಡರಿ ರೋಲು, ಮಹಿಳೆಯರಿಗೆ ಎರಡನೇ ಸ್ಥಾನ, ನೀವು ಹಾಗೆ ಇರಬೇಕೆಂದು. ಆಮೇಲೆ ರಾಜಕೀಯದಲ್ಲಿನೂ ಅದನ್ನು ತುಂಬ ಮುಂದೆ ಇಟ್ಟು ಮಾತಾಡ್ತಾರೆ ಎಲ್ಲದರಲ್ಲೂ.
ಇದು ಎಲ್ಲದ ಕೆಳಗೆ ತುಂಬ ಇಂಪಾರ್ಟೆಂಟ್ ವಿಷಯ ಅಂದರೆ ಆರ್ಥಿಕ ಪರಿಸ್ಥಿತಿ. ಈ ಆರ್ಥಿಕ ಪರಿಸ್ಥಿತಿನೇ ಎಲ್ಲ ವಿಷಯನೂ, ಹೆಂಗಸರು ಗಂಡಸರು ಎಲ್ಲ ವಿಷಯವನ್ನು ನಿರ್ಣಯ ಮಾಡುತ್ತೆ. ಹಾಗಾಗಿ ಈ ಆರ್ಥಿಕ ವಿಷಯದಲ್ಲಿ ಸುಮಾರು ವಿಷಯ ಚೇಂಜ್ ಆಗಿದೆ. ನಾನೀಗ ಟೆಕ್ನಾಲಜಿ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಕೃಷಿಯನ್ನು ಐವತ್ತು ವರ್ಷ, ಎಪ್ಪತ್ತು ವರ್ಷ, ನೂರು ವರ್ಷ ಹಿಂದಿದ್ದು ಹಿಂದೆ ಇದ್ದಿದ್ದು ನಮ್ಮ ಥರ ನಮ್ಮ ಟ್ರೆಡಿಷ್ನಲ್ ಕೃಷಿ ಹೆಂಗಿತ್ತು, ಭೂಮಿಯನ್ನು ಚಿಕ್ಕ ಮಗು ಥರ ಅವ್ರು ನೋಡ್ಕೊಳ್ತಾ ಇದ್ರು. ಭೂಮಿಯನ್ನು ಹಿಂಗೆ ಅಲ್ಲಾಡಿಸಿ ಗಿಡ ಕೀಳೋದಿಲ್ಲ, ಭೂಮಿ ತಾಯಿಗೆ ನೋವಾಗುತ್ತೆ ಎಂದು ಎಷ್ಟು ಬಿಟ್ಟು ಬಿಟ್ಟು ಮೇಲೆ ಕೊಯ್ಯೋರು. ಯಾ ಆಮೇಲೆ ಅದು ಅಲ್ಲೇ ಒಣಗಬೇಕು, ಅಲ್ಲೇ ಗಾಳಿ ಸಿಗಬೇಕು, ಅಲ್ಲೇ ನೀರು ಬರಬೇಕು. ಇಷ್ಟು ಭೂಮಿ ತಾಯಿ, ಅದಕ್ಕೆ ಭೂಮಿ ಮತ್ತು ಹೆಣ್ಣಿಗೆ ಯಾವಾಗೂ ಕಂಪೇರ್ ಮಾಡ್ತಾರೆ. ಅರ್ಥ ಆಗುತ್ತಾ ನಾನು ಹೇಳೋದು? ಹಂಗೆ ಎಲ್ಲ ಮಾಡಿ ಬಂದು.
ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಪಾತ್ರ ಕುರಿತು ಮಹಾಪ್ರಬಂಧಕ್ಕೆ ಮೈಸೂರಿನ ಸಂಗೀತ ಮತ್ತು ಅಭಿನಯ ಕೃ- ಆ, ಕಲೆಗಳ ವಿಶ್ವವಿದ್ಯಾಲಯದ ಡಾಕ್ಟರೇಟ್ ಪದವಿ ಸೇರಿದಂತೆ ಹಲವಾರು ಗೌರವ ಪ್ರಶಸ್ತಿಗಳು ಲಭ್ಯವಿವೆ. ಒಡಲ ತುಡಿತಕ್ಕೆ ಕೇಡು ಕೃತಿಯಲ್ಲಿನ ಹೆಣ್ಣು ಭ್ರೂಣ ಹತ್ಯೆ ಕುರಿತು ಸಂಶೋಧನಾ ಲೇಖನವು ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ಪಾಠದಲ್ಲಿ ಪುಸ್ತಕದಲ್ಲಿ ಅಳವಡಿಸಲಾಗಿದೆ. ಹಾಗಾಗಿ ಡಾಕ್ಟರ್ ಮಂಜುನಾಥ್ ಅದ್ದೆರವರ ಕಿರುಪರಿಚಯವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸುತ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.